ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ತಗೊಂಡಿರುವಂತಹ ಟಾಪಿಕ್ ಯಾವ್ದಪ್ಪ ಅಂತಂದ್ರೆ, ದೇವರು ಇದನೋ ಅಥವಾ ಇಲ್ವೋ ಅಂತ ಹೇಳಿ. ಎರಡು ಟಾಪಿಕ್ ಅಲ್ಲಿ ದೇವರು ಇದನ್ನೇ ಅನ್ನೋದ್ರ ಬಗ್ಗೆ ನಾನು ಸಂಪೂರ್ಣವಾಗಿ ಮಾತಾಡ್ಬೇಕು. ನನ್ನ ವೈಯಕ್ತಿಕವಾಗಿ ದೇವರು ಹೇಗೆಲ್ಲ ನಮ್ಮಲ್ಲಿ ಇರ್ತಾನೆ ಅನ್ನೋದ್ರ ಬಗ್ಗೆ ನಾನಿವತ್ತು ಮಾತಾಡ್ಬೇಕು ಅಂತ ಅನ್ಕೊಂಡಿದೀನಿ. ನನ್ನ ಹೆಸರು ಮೇಘ, ಮೂಲತಃ ನಮ್ದು ತಿಪಟೂರ್ ಹತ್ರ ಹಳೆಪಾಳ್ಯ. ಮೊದಲನೇದಾಗಿ ದೇವ್ರು ಇದಾನೆ ಅಂತ ಹೇಳೋಕ್ ಹೊರಟ್ರೆ ದೇವ್ರು ಇರೋದಕ್ಕೆ ಎಷ್ಟೊಂದು ನಾವು ವಿವರಣೆಗಳನ್ನ ಕೊಡ್ತಾ ಹೋಗ್ಬೇಕಾಗತ್ತೆ. ಆದ್ರೆ ದೇವ್ರ ಇರುವಿಕೆಯನ್ನ ನಾವು ಸೈಂಟಿಫಿಕಲಿ ಪ್ರೂವ್ ಮಾಡಿದಾಗ ಮಾತ್ರ ನಮ್ಮ ಸಮಾಜ ದೇವ್ರನ್ನ ನಂಬುತ್ತೆ. ಅಥವಾ ಈಗ ಎಷ್ಟೋ ಜನ ದೇವ್ರು ಇಲ್ವೇ ಇಲ್ಲ, ಇದಾನೆ ಅಂದ್ರೆ ಹೇಗಿದ್ದಾನೆ, ಅವ್ರನ್ನ ಯಾವತ್ತಾದ್ರೂ ನೀವು ನೋಡಿದೀರಾ, ಅಥವಾ ದೇವ್ರು ನಿಮ್ ಮುಂದೆ ಪ್ರತ್ಯಕ್ಷ ಆಗಿ ಏನಾದ್ರೂ ಕೇಳಿರಲ್ಲ, ಮಾತಾಡ್ಸಿದೀರಾ ದೇವ್ರನ್ನ, ಲೈಕ್ ಈ ತರ ತುಂಬಾ ಕ್ವಶನ್ಸ್ ನ ಮಾಡ್ತಾ ಹೋಗ್ತಾರೆ. ಆದ್ರೆ ದೇವ್ರು ಇದಾನೆ ಅಂತ ಅನ್ನೋದಕ್ಕೆ ನನ್ನ ವೈಯಕ್ತಿಕವಾಗಿ ನಾನು ಒಂದೇ ಒಂದ್ ಪುಟ್ಟ ಕತೆ ಹೇಳೋದಕ್ಕೆ ಮೊದ್ಲು ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತು ಚಿಕ್ಕ ಮಗುವಿಂದ ಹಿಡಿದು ದೊಡ್ಡೋರ್ವರ್ಗೂ ಆ ದೇವ್ರು ಇದಾನೆ ಅನ್ನೋದೇ ಆದ್ರೆ ದೇವ್ರು ಹೇಗಿದ್ದಾನೆ, ದೇವರ ಒಂದು ಪ್ರೆಸೆಂಟ್ನೆಸ್ ಅನ್ನ ನಾವು ಯಾರು ಕೂಡ ನೋಡಿಲ್ಲ. ಹಾಗಾಗಿ ದೇವರನ್ನ ಇದಾನೆ ಅಂತ ಹೇಳೋದಕ್ಕೆ ಒಂದು ಪುಟ್ಟ ಕಥೆಯನ್ನ ನಾನಿವತ್ತು ನಿಮ್ ಮುಂದೆ ಹೇಳ್ಬೇಕು ಅಂತ ಇಷ್ಟಪಡ್ತೀನಿ. ಯಾಕಂದ್ರೆ ಈ ಕತೆ ನನ್ನನ್ನ ತುಂಬಾ ಆಳವಾಗಿ ಕೆದಕಿರುವಂತಹ ಕತೆ. ಈ ಕತೆನ ನೀವು ಕೇಳಿದಿರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಅಟ್ಲೀಸ್ಟ್ ನನ್ ಮೂಲಕನ ಆದ್ರೂ ದೇವ್ರ ಇರುವಿಕೆಯನ್ನ ತಿಳಿಸೋದಕ್ಕೆ ಈ ಕತೆ ಒಂದು ಉದಾಹರಣೆ ಆಗಬಹುದೇನೋ ಅನ್ನೋದು ನನ್ನ ಅನಿಸಿಕೆ. ಏನಪ್ಪಾ ಅಂತ ಅಂದ್ರೆ, 2009ರಲ್ಲಿ ಶೈಲೇಶ್ ಮೆಹ್ತಾ ಅನ್ನೋ ಗುಜರಾತ್ ಬಳಿ ಇರುವಂತಹ ಒಬ್ಬ ಡಾಕ್ಟ್ರು, ಅವರು ಆಲ್ಮೋಸ್ಟ್ ಅವ್ರಿಗೊಂದು 60 ಇಯರ್ಸ್ ಆಗಿರುತ್ತೆ. ಇವರು ತುಂಬಾ ಹೃದಯ ಶಸ್ತ್ರ ಚಿಕಿತ್ಸೆಗಳನ್ನ ಮಾಡ್ತಾ ಇರ್ತಾರೆ. ಹೀಗಾಗಿ ಅಲ್ಲೇ ಗುಜರಾತ್ ಬಳಿ ಯಾವುದೋ ಒಂದು ಪುಟ್ಟ ಹಳ್ಳಿನಲ್ಲಿ ಇಬ್ರು ತಂದೆ ತಾಯಿ ಹಾಗೂ ಒಂದು ಪುಟ್ಟ ಮಗು ಅವ್ರಿಗೆ ಇರುತ್ತೆ. ಆ ಮಗುಗೆ ಹೃದಯದಲ್ಲಿ ಕಾಯಿಲೆ ಆಗಿರುತ್ತೆ. ಅವರು ತುಂಬಾ ಜನ ಡಾಕ್ಟರ್ಗಳ ಹತ್ರ ತೋರಿಸಿ ಬಿಟ್ಟಿರ್ತಾರೆ. ಯಾರೋ ಒಬ್ರು, ನೀವು ಯಾಕೆ ಶೈಲೇಶ್ ಮೆಹ್ತಾ ಅವ್ರನ್ನ ಮೀಟ್ ಆಗ್ಬಾರ್ದು, ಒಂದ್ಸಲ ಅವರ ಕನ್ಸಲ್ಟೇಷನ್ ಯಾಕೆ ತಗೋಬಾರ್ದು ಅಂತ ಹೇಳಿದಾಗ, ತನ್ನ ಮಗು ಉಳಿಯುತ್ತೆ ಅನ್ನೋದಾದ್ರೆ ಇಡೀ ಪ್ರಪಂಚದಲ್ಲಿ ತಂದೆ ತಾಯಿ ಏನ್ ಬೇಕಾದ್ರೂ ಮಾಡೋದಕ್ಕೆ ರೆಡಿ ಇರ್ತಾರೆ. ಹಾಗಾಗಿ ಆ ಮಗುನ ಅವ್ರು ತುಂಬಾ ಬಡವರಾಗಿದ್ರಿಂದ ಈ ಶೈಲೇಶ್ ಮೆಹ್ತಾ ಅನ್ನೋರು ತುಂಬಾ ಒಳ್ಳೆ ಡಾಕ್ಟ್ರು. ಯಾಕೆ ಅಂದ್ರೆ ಅಟ್ಲೀಸ್ಟ್ ಅವ್ರು ಮುಟ್ಟಿದ್ರೆ ಸಾಕು, ಆ ಮಕ್ಕಳು ಆರೋಗ್ಯವಾಗ್ತಾರೆ ಅನ್ನುವಂತಹ ನಂಬಿಕೆನ ಸುತ್ತಮುತ್ತ ಹಳ್ಳಿನಲ್ಲಿ ತುಂಬಾ ಜನ ಇಟ್ಕೊಂಡಿದ್ರು. ಹಾಗಾಗಿ ನಾವು ಯಾಕೆ ಒಂದ್ಸಲ ಅವ್ರನ್ನ ನೋಡ್ಬಾರ್ದು, ನಮ್ಮ ಮಗುನ ಯಾಕೆ ಅವ್ರ ಹತ್ರ ಒಂದ್ಸಲ ತೋರಿಸ್ಬಾರ್ದು ಅಂತ ಹೇಳಿ ಇವರು ಡಿಸೈಡ್ ಮಾಡ್ತಾರೆ. ಡಿಸೈಡ್ ಮಾಡಿ ಮಗುನ ಅವ್ರ ಬಳಿ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋದಾಗ ಡಾಕ್ಟ್ರು ಆ ಮಗುನ ನೋಡ್ತಾರೆ, ನೋಡಿ ಚೆಕ್ ಮಾಡಿ ಹೇಳ್ತಾರೆ, ನಾನು ನಿಮ್ ಬಳಿ ಸುಳ್ಳು ಹೇಳೋದು ಯಾಕೆ, ನಿಮ್ ಬಳಿ ಇರೋ ಸತ್ಯನೇ ಹೇಳ್ತೀನಿ. ಏನಂದ್ರೆ ಮಗುಗೆ ಈಗಾಗ್ಲೇ ಒಂದು ಕಟ್ಟ ಕಡೆಯ ಸ್ಥಿತಿಯನ್ನ ಮಗು ಈ ಕಾಯಿಲೆಯಲ್ಲಿ ತಲುಪ್ಬಿಟ್ಟಿದೆ. ಹಾಗಾಗಿ ಮಗು ಉಳಿದ್ರೆ ಇನ್ನ ಒಂದು 6 ತಿಂಗಳ ಕಾಲ ಉಳಿಬಹುದು, ಇಲ್ಲ ಅಂತ ಅಂದ್ರೆ ನಾವು ತಕ್ಷಣನೇ ಮಗುಗೆ ಶಸ್ತ್ರಚಿಕಿತ್ಸೆ ಮಾಡಬಹುದು. ಆದ್ರೆ ನಾನು ಒಂದೇ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂತಂದ್ರೆ ಶಸ್ತ್ರಚಿಕಿತ್ಸೆ ನಡೆದ ಬಳಿಕ ಮಗು ಉಳ್ಕೋಬಹುದು ಅಥವಾ ಶಸ್ತ್ರಚಿಕಿತ್ಸೆ ಮಾಡ್ತಿರುವಾಗ್ಲೇ ಮಗು ಸಾವನ್ನ ಅಪ್ಪಬಹುದು ಅಂತ ಹೇಳಿ ಅಂತಾರೆ. ಹಾಗಾಗಿ ತಂದೆ ತಾಯಿಗೆ 30% ಅಷ್ಟೇ ನಾನು ಮಗು ಉಳ್ಕೋಬಹುದು ಅನ್ನೋ ಭರವಸೆನ ನಿಮ್ಗೆ ಕೊಡ್ತೀನಿ ಅಂತ ಹೇಳಿ ಡಾಕ್ಟರ್ ಹೇಳಿದಾಗ ತಂದೆ ತಾಯಿ ಆಗ್ಲಿ ಆ 30% ಅಲ್ಲೇ ನಾವು ದೇವ್ರು ತುಂಬಾ ಇದ್ದಾನೆ ಅಂತ ಹೇಳಿ ನಂಬ್ಕೊಂಡಿದೀವಿ, ನಮ್ಮ ಮಗುನ ನೀವು ಶಸ್ತ್ರಚಿಕಿತ್ಸೆ ಮಾಡಿ ಅಂತ ಹೇಳಿ ಹೇಳ್ತಾರೆ. ನೀವು ಈ ಸಿಚುಯೇಷನ್ನ ನೆನಪಿಸ್ಕೋಬೇಕು. ಯಾಕಂದ್ರೆ ಮಗುನ ಆ ಕೋಣೆ ಒಳಗಡೆ ICU ward ಒಳಗಡೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಬೆಡ್ ಮೇಲೆ ಮಗುನ ಮಲಗಿಸಿ ಸುತ್ತ ಡಾಕ್ಟರ್ಸ್ ಇರ್ತಾರೆ. ಕೊನೆಗೆ ಶೈಲೇಶ್ ಮೆಹ್ತಾ ಅವರು ಆಪರೇಷನ್ ಮಾಡ್ಬೇಕಾಗಿರೋ ಡಾಕ್ಟರ್ ಬರ್ತಾರೆ. ಬಂದು ಆ ಮಗುನ ನೋಡಿದಾಗ ತುಂಬಾ ಬೇಜಾರಾಗುತ್ತೆ. ಯಾಕಪ್ಪ ಅಂತಂದ್ರೆ ಮಗು ಆ ಡಾಕ್ಟರ್ಗೆ ಹೇಳುತ್ತೆ ಏನಂದ್ರೆ, ಡಾಕ್ಟರ್ ಏನಿಲ್ಲ, ನೀವು ನಂದು ಓಪನ್ ಹಾರ್ಟ್ ಸರ್ಜರಿ ಮಾಡ್ತೀರಂತೆ, ಅಂದ್ರೆ ನನ್ನ ಹಾರ್ಟ್ ಅನ್ನ ಓಪನ್ ಮಾಡ್ತೀರಂತೆ, ನಿಜಾನ ಅಂತ ಹೇಳಿ ಕೇಳುತ್ತೆ. ಹೌದ್ ಮಗು, ಯಾರ್ ನಿಂಗೆ ಇಷ್ಟೊಂದೆಲ್ಲ ಹೇಳಿದ್ದು ಅಂತ ಕೇಳಿದಾಗ ನಂಗೆ ಹಾಗೆ ಗೊತ್ತಾಯ್ತು, ಆದ್ರೆ ನನ್ನೊಂದ್ ಪ್ರಶ್ನೆ ಇದೆ. ಏನಪ್ಪಾ ಅಂತಂದ್ರೆ ನಮ್ಮಮ್ಮ ದಿನಾ ಬೆಳಗ್ಗೆ ದೇವ್ರಿಗೆ ಪೂಜೆ ಮಾಡ್ತಾಳೆ, ಪೂಜೆ ಮಾಡ್ಬೇಕಾದ್ರೆ ನನ್ಗೆ ಹೇಳ್ತಾನೆ, ಮಗು ನೀನ್ ಏನಕ್ಕೂ ಹೆದ್ರು ಬೇಡ, ಯಾಕಂದ್ರೆ ನಿನ್ ಹೃದಯದಲ್ಲಿ ದೇವ್ರಿದಾನೆ ಅಂತ ಹೇಳಿ. ಆಗ ಡಾಕ್ಟರ್ಗೆ ಒಂದ್ ಕ್ಷಣ ಏನೋ ಒಂಥರ ಆಗುತ್ತೆ. ಆದ್ಮೇಲೆ ಆ ಮಗು ಮತ್ತೆ ಹೇಳುತ್ತೆ ಡಾಕ್ಟರ್ಗೆ, ನೀವು ಹೇಗಿದ್ರು ನನ್ ಹೃದಯನ ನೋಡ್ತೀರಾ ಅಲ್ವಾ, ನಿಮ್ಗೆ ದೇವ್ರೆಲ್ಲಾದ್ರೂ ಕಾಣಿಸಿದ್ರೆ ನಂಗೆ ಹೇಳ್ತೀರಾ ಅಂತ ಹೇಳಿ ಕೇಳುತ್ತೆ ಮಗು. ಸೊ ಆಗ ಡಾಕ್ಟರ್ಗೆ ತುಂಬಾನೇ ಬೇಜಾರಾಗುತ್ತೆ. ಆಗ ಆ ಕ್ಷಣಕ್ಕೆ ಮಗುಗೆ ಹೇಳ್ತಾನೆ, ಆಯ್ತು ನೋಡ್ಬಿಟ್ಟು ಹೇಳ್ತೀನಿ ಅಂತ ಹೇಳಿ ಹೇಳ್ತಾನೆ. ಆ ನಂತರ ಆಪರೇಷನ್ಗೆಲ್ಲ ರೆಡಿ ಮಾಡ್ಕೊಂಡು ಆಪರೇಷನ್ ಮಾಡಕ್ಕೆ ಅಂತ ಮಾಡ್ತಾ ಇರ್ತಾರೆ. ಮಾಡುವಾಗ 45 ಮಿನಿಟ್ಸ್ ಏನೋ ಆಗಿರುತ್ತೆ ಸಮಥಿಂಗ್. ಆಗ ಆ ಮಗುಗೆ ಹಾರ್ಟ್ ಅಲ್ಲಿ ಬ್ಲಡ್ ಬರೋದು ಸ್ಟಾಪ್ ಆಗ್ಬಿಡುತ್ತೆ. ಸ್ಟಾಪ್ ಆಗಿದ ತಕ್ಷಣ ಆ ಮಗು ಉಳ್ಕೊಳ್ಳೋದಿಲ್ಲ, ನಮ್ ಕೈಲಿ ಇನ್ನೇನು ಮಾಡೋದಕ್ಕೆ ಸಾಧ್ಯ ಆಗಲ್ಲ, ನೀವು ಇದೆಲ್ಲ ಸ್ಟಿಚಿಂಗ್ ಮಾಡ್ಬಿಟ್ಟು ಮಗು ಬಾಡಿನ ಅವರ ತಂದೆ ತಾಯಿ ಕೊಟ್ಬಿಡಿ ಅಂತ ಹೇಳಿ ಒಂದ್ ಕ್ಷಣ ಆ ಕಡೆ ತಿರುಗಿ ಡಾಕ್ಟರ್ ನಿಂತ್ಕೊಂಡು ಅವ್ರ ಕೈನ ಒಂದ್ಸಲ ನೋಡ್ಕೋತಾರೆ. ನೋಡಿದಾಗ ಕೈಯೆಲ್ಲ ಬ್ಲಡ್ ಆಗಿರುತ್ತೆ. ಅಂತಹ ಭಾವನಾ ಜೀವಿ ಏನಲ್ಲ ಅವ್ರು. ಹಾಗಾಗಿ ಮತ್ತೆ ಒಂದ್ ಕ್ಷಣ ಅವ್ರಿಗೆ ಅದ್ ಯಾವ ಕಡೆಯಿಂದ ಆ ಶಬ್ದ ಬರುತ್ತೋ ಗೊತ್ತಿಲ್ಲ, ನನ್ ಹೃದಯನ ನೀವು ಓಪನ್ ಮಾಡಿ ನೋಡಿದಾಗ ಅಲ್ಲಿ ನಿಮ್ ದೇವ್ರು ಕಾಣಿಸಿದ್ರೆ ನನ್ ಮುಂದೆ ರಿಕವರ್ ಆದ್ಮೇಲೆ ನನ್ಗೆ ಹೇಳಿ ಅಂತ ಮಗು ಹೇಳಿದ್ದು ಒಂದು ಕ್ಷಣ ಅವ್ರ ತಲೆಗೆ ಬರುತ್ತೆ. ಸೊ ಆಗ ಅವ್ರು ಮತ್ತೆ ತಿರುಗಿ ಮಗು ಹತ್ರ ಬರ್ತಾರೆ. ಬಂದು ನೋಡೋಣ, ಇನ್ನೊಂದ್ ಸ್ವಲ್ಪ ಹೊತ್ತು ಟ್ರೈ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾನೆ ಇರುತ್ತೆ. ಮಗು ಹಾರ್ಟ್ ರೇಟ್ ಏನಿರುತ್ತೋ ಅದು ಕಡಿಮೆ ಆಗ್ತಾ ಇರುತ್ತೆ. ಆಗ್ತಾ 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 ಇರೋ ಸಂದರ್ಭದಲ್ಲಿ ಮಗುಗೆ ತಕ್ಷಣ ಹೃದಯದಿಂದ ರಕ್ತ ಮತ್ತೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಕ್ಷಣ ಅವ್ರಿಗೆ ಯಾವುದೇ ಪವಾಡಗಳನ್ನು ಕೂಡ ನಂಬದೇ ಇರುವಂತಹ ಡಾಕ್ಟರ್ ದೇವ್ರು ಎಲ್ಲೋ ಒಂದ್ ಕಡೆ ಇರಬಹುದೇನೋ ಅಂತ ಹೇಳಿ ಆ ಕ್ಷಣನ ಶುರು ಮಾಡ್ತಾರೆ. ಮತ್ತೆ ನೆಕ್ಸ್ಟ್ ಡೇ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಸಾವಿರಾರು ಹೃದಯಗಳನ್ನ ಶಸ್ತ್ರಚಿಕಿತ್ಸೆ ಮಾಡುವಂತಹ ಅವರು ಅವರ ಒಂದು ಆ ರೂಮ್ ಏನಿರುತ್ತೋ ಅಲ್ಲಿ ಒಂದ್ ದೇವ್ರ ಫೋಟೋನ ತಂದಿಟ್ಕೋತಾರೆ. ಸೊ ಇದ್ರಿಂದ ನಮಗೆ ಏನಪ್ಪಾ ತಿಳಿದು ಬರುತ್ತೆ ಅಂತಂದ್ರೆ, ಅಲ್ಲಿವರೆಗೂ ಆ ಮಗು ಹೃದಯದ ಬಡಿತ ಕಡಿಮೆ ಆಗ್ತಾ ಇತ್ತು. ತಕ್ಷಣ ಇದು ನಿಜವಾಗ್ಲೂ ನಡೆದಿರುವಂತಹ ಘಟನೆ, 2009ರಲ್ಲಿ ನಿಜವಾಗಿಯೂ ನಡೆದಿರುವಂತಹ ಘಟನೆ. ಆ ಮಗು ಇನ್ನೇನು ಸಾಯೋ ಸಿಚುಯೇಷನ್ ಅಲ್ಲಿ ಇದ್ದಾಗ ಆ ಬ್ಲಡ್ ಮತ್ತೆ ಸರ್ಕ್ಯುಲೇಟ್ ಆಗುತ್ತಲ್ವಾ, ರಿಯಲಿ it's amazing ಅಂತಾನೆ ಹೇಳ್ಬೋದು. ಹಾಗಾಗಿ ದೇವ್ರನ್ನ ನಾವ್ ಯಾರು ಕೂಡ ನೋಡಿಲ್ಲ. ಗಾಳಿನ ನಾವ್ ಯಾರಾದ್ರೂ ನೋಡಿದೀವಾ? ಇಲ್ಲ. ಆದ್ರೆ ನಾವು ಗಾಳಿನ ಏನ್ ಮಾಡ್ತೀವಿ? ಫೀಲ್ ಮಾಡ್ತೀವಿ, ಮೀನ್ಸ್ ಅನುಭವಿಸ್ತೀವಲ್ವಾ. ಇವಾಗ ನಾವು ಏನು ಭೂಮಿ ಇದೆ, ಭೂಮಿ ಒಳಗಡೆ ನಾವೆಲ್ಲ ಜೀವಿಗಳಿದೀವಿ. ಇದೇ ಭೂಮಿ ತರ ನಮ್ಮ ಒಂದು ಬ್ರಹ್ಮಾಂಡನೇ ಇದೆ. ಆದ್ರೆ ಈ ಬ್ರಹ್ಮಾಂಡನೆಲ್ಲ ಸೃಷ್ಟಿ ಮಾಡಿರೋರು ಯಾರು? ನಾವ್ ಯಾರಾದ್ರೂ ನೋಡಿದೀವಾ? ಇಲ್ಲ. ಆದ್ರೆ ಗಾಳಿನ ಹೇಗೆ ಫೀಲ್ ಮಾಡ್ತೀವೋ ಹಾಗೆ ನಮ್ಮ ಸುತ್ತಮುತ್ತ ವಾತಾವರಣನ ಫೀಲ್ ಮಾಡ್ತೀವಲ್ವಾ, ಅದೇ ರೀತಿ ನಾವು ದೇವ್ರನ್ನು ಕೂಡ, ದೇವ್ರನ್ನ ನಾವು ಸೌಲ್ಗೆ ಕಂಪೇರ್ ಮಾಡ್ತೀವಿ, ಆತ್ಮಕ್ಕೆ ಕಂಪೇರ್ ಮಾಡ್ತೀವಿ. ನನ್ನ ಪ್ರಕಾರ ವೈಯಕ್ತಿಕವಾಗಿ ದೇವ್ರು ಇದ್ದಾನೆ ಅಂತ ಹೇಳೋದಕ್ಕೆ ನಾನು ಏನಂತ ಹೇಳ್ತೀನಪ್ಪ ಅಂದ್ರೆ, ದೇವ್ರ ಅನ್ನೋದು ಒಂದು ಎನರ್ಜಿ ಕಣ್ರಿ ಅಷ್ಟೇ. ನಾವು ನೆಗೆಟಿವ್ ಎನರ್ಜಿ ಇರೋದನ್ನ ನಂಬೋದೇ ಆದ್ರೆ, ಫಾರ್ ಎಕ್ಸಾಂಪಲ್ ನಮ್ಗೆ ಯಾವುದೋ ಒಂದು ಘಟನೆ ಆದಾಗ ನಮಗೆ ದುಃಖ ಆಗಿರಬಹುದು ಅಥವಾ ನೋವಾಗಿರ್ಬಹುದು, ಈ ರೀತಿಯಾದಂತಹ ಎಷ್ಟೋ ಎನರ್ಜೀಸ್ ನಮ್ಮನ್ನ ಯಾವಾಗ ಕೆಳಗಡೆ ಕುಗ್ಗಿಸುವಂತಹ ಎನರ್ಜೀಸ್ ಇರುತ್ತಲ್ವಾ, ಸೊ ಆಗ ಇನ್ನೊಮ್ಮೆ ನಾವು ಮತ್ತೆ ಈ ಕಷ್ಟನ ತುಳಿದು ಮತ್ತೆ ಮೇಲಕ್ಕೆ ಬರ್ಬೇಕು ಅನ್ನೋ ಒಂದು ನಂಬಿಕೆ ನಮ್ಮಲ್ಲಿ ಬರುತ್ತಲ್ವಾ, ಅದನ್ನ ನಾವು ಪಾಸಿಟಿವ್ ಎನರ್ಜಿ ಅಂತ ಹೇಳಿ ಕರಿತೀವಿ. ನೆಗೆಟಿವ್ ಎನರ್ಜಿ ಎಲ್ಲಿರುತ್ತೋ ಪಾಸಿಟಿವ್ ಎನರ್ಜಿ ಕೂಡ ಅಲ್ಲಿರುತ್ತೆ. ಸೊ ಆಗ ಆ ಒಂದು ಎನರ್ಜಿನ ನಾವು ದೇವರು ಅಂತ ಯಾಕೆ ಕರ್ಕೊಳ್ಬಾರ್ದು? ಈಗ ಸುಮಾರು ಘಟನೆಗಳು ಮನುಷ್ಯನ ಜೀವನದಲ್ಲಿ, ಮನುಷ್ಯನ ಬದುಕಲ್ಲಿ ನಡೀತಾ ಹೋಗುತ್ತೆ. ಅದಕ್ಕೆಲ್ಲದಕ್ಕೂ ಕುಗ್ಗಬಾರ್ದು ಅಂತ ಹೇಳಿ ನಮ್ಮ ಹಿರಿಯರು ಕಾಲ್ಪನಿಕವಾಗಿ ತಂದಿಟ್ಟಂತಹ ಒಂದು ನಂಬಿಕೆನೆ ದೇವ್ರು ಅಂತ ಹೇಳ್ಬಹುದೇನೋ ನನ್ನ ವೈಯಕ್ತಿಕವಾಗಿ. ಯಾಕಂದ್ರೆ ದೇವ್ರು ಸರ್ವಾತ್ಮ, ಎಲ್ಲರಲ್ಲಿಯೂ ಕೂಡ ಅವನಿರ್ತಾನೆ. ಆದ್ರೆ ಅದು ನಮ್ಮ ಯೋಚನಾ ಲಹರಿ, ನಾವು ಯಾವ ರೀತಿಯಾಗಿ ಯೋಚಿಸ್ತೀವಿ. ನಮ್ಗೆ ಯಾವುದೋ ಒಂದ್ ಸಿಚುಯೇಷನ್ ಅಲ್ಲಿ ನಾವು ಡಿಪ್ರೆಷನ್ಗೆ ಹೋಗಿರ್ಬಹುದು, ಅದ್ರಿಂದ ಹೊರಗ್ ಬರಕ್ಕೆ ನಮ್ ಮನ್ಸಲ್ಲಿ ಯಾವುದೋ ಒಂದು ಪಾಸಿಟಿವ್ ಎನರ್ಜಿ ಇರುತ್ತಲ್ವಾ, ಅದೇ ದೇವ್ರು ಅಂತ ನಾವ್ ಯಾಕೆ ಅನ್ಕೋಬಾರ್ದು? ನಮ್ಮನ್ನ ಒಂದ್ರಿಂದ ಮತ್ತೊಂದು ಸಿಚುಯೇಷನ್ಗೆ ಕರ್ಕೊಂಡು ಹೋಗಕ್ಕೆ ನಮ್ ಹಿಂದೆ ಯಾರೋ ಒಬ್ರು ಇದಾರೆ ಅಂತ ನಾವು ನಂಬ್ಕೋತೀವಲ್ವಾ, ಅದನ್ನ ದೇವ್ರು ಅಂತ ಯಾಕೆ ಕರ್ಕೋಬಾರ್ದು? ಅದೇ ರೀತಿ ಯಾವುದೋ ಒಂದು ತಾಯಿ ತನ್ನ ಮಗುಗೋಸ್ಕರ ಯಾವುದೋ ಒಂದು ಹರಕೆನ ಇಟ್ಕೋತಾಳೆ. ಹರಕೆನ ಇಟ್ಟು ಆ ಮಗು ಕಾಯಿಲೆ ಹುಷಾರಾಗ್ಲಿಲ್ಲ ಅಂತ ಸುಮ್ನಾಗಲ್ಲ. ಹರಕೆಯ ನಂಬಿಕೆಯ ಜೊತೆಗೆ ಮಗುಗೆ ಯಾವ್ಯಾವ ರೀತಿಯಾಗಿ ಔಷಧಿಗಳನ್ನ ಕೊಡ್ಬೇಕು ಅದೆಲ್ಲನ್ನೂ ಕೊಡ್ತಾ ಇರ್ತಾರೆ. ಆದ್ರೆ ಆ ನಂಬಿಕೆ ಯಾವಾಗ ಸ್ಟಿಫ್ ಆಗಿ ಗಟ್ಟಿಯಾಗಿ ನಿಂತ್ಕೊಳ್ಳುತ್ತೋ ಆಗ ಆ ಮಗು ರಿಕವರ್ ಆಗುತ್ತೆ. ಯಾಕಂದ್ರೆ ಯಾರೋ ಒಬ್ರು ಇದ್ದಾರೆ, ಏನೋ ಒಂದ್ ಆಗುತ್ತೆ, ಏನೋ ಒಂದ್ ನಡೆಯುತ್ತೆ, ಸತತವಾಗಿ ನಮ್ಮಲ್ಲಿ ನಂಬಿಕೆ ಬರುತ್ತೆ. ಅದನ್ನ ನಾವು ಅನುಭವಿಸ್ಬೇಕು. ದೇವ್ರನ್ನ ನಾವು ಯಾವತ್ತೂ ಅಲ್ಲಿದ್ದಾನೆ ಇಲ್ಲಿದ್ದಾನೆ ಅಂತ ಹುಡ್ಕೋಕ್ ಹೋಗ್ಬಾರ್ದು. ಯಾಕಂದ್ರೆ ದೇವ್ರು ಸರ್ವವ್ಯಾಪಿ, ಅವನನ್ನ ನಾವು ಹುಡ್ಕೋದ್ರಲ್ಲಿ ಯಾವುದೇ ಪ್ರಯತ್ನ ಇಲ್ಲ. ದೇವ್ರನ್ನ ಅನುಭವಿಸ್ಬೇಕು. ಅನುಭವಿಸಿದಾಗ ಮಾತ್ರ ನಮಗೆ ದೇವರು ಕಾಣೋದಕ್ಕೆ ಸಾಧ್ಯ. ಕೆಲವೊಬ್ರು ಅದನ್ನ ಆಧ್ಯಾತ್ಮದಲ್ಲಿ ಹುಡುಕ್ತಾರೆ, ಕೆಲವೊಬ್ರು ಅದನ್ನ ಆಚರಣೆಗಳಲ್ಲಿ ಹುಡುಕ್ತಾರೆ, ಕೆಲವೊಬ್ರು ಅದನ್ನ ಧರ್ಮಗಳಲ್ಲಿ ಹುಡುಕ್ತಾರೆ, ಕೆಲವೊಬ್ರು ತನ್ನ ಸುತ್ತಮುತ್ತಲಿನಲ್ಲಿಯೇ ಹುಡುಕ್ತಾರೆ. ಹಾಗಾಗಿ ಪ್ರತಿಯೊಬ್ಬರಲ್ಲಿಯೂ ಒಂದೊಂದು ರೀತಿಯಾಗಿ ದೇವರು ಕಾಣಿಸ್ಕೊಳ್ತಾನೆ. ಅದು ಅವರವರ ನಂಬಿಕೆಯ ಮೇಲೆ ನಿರ್ಧಾರ ಆಗಿರುತ್ತೆ. ಹಾಗಾಗಿ ನನ್ನ ವೈಯಕ್ತಿಕವಾಗಿ ದೇವರು ನಮ್ಮ ಒಂದು ಪಾಸಿಟಿವ್ ಎನರ್ಜಿ ಮೇಲೆ, ನಮ್ಮ ಒಂದು ಸ್ವಚಿಂತನೆ, ಅದ್ರ ಜೊತೆಗೆ ಸ್ವಚ್ಛವಾದಂತಹ ಚಿಂತನೆ ಮೇಲೆ ದೇವರು ನಮ್ಮಲ್ಲಿ ಸದಾ ನೆಲೆಸಿರ್ತಾನೆ ಅಂತ ಹೇಳ್ತಾ ನಾನು ಈ ಒಂದು ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.